ಹಳೆ ಕಾಲದಲ್ಲಿ ಯಾರನ್ನಾದ್ರೂ ಹೋಗ್ಬೇಕಾದ್ರೆ ನಡ್ಕೊಂಡು ಹೋಗ್ಬೇಕಾಗಿತ್ತು. ಹೌದು, ಒಬ್ಬ ಡಾಕ್ಟ್ರ್ ಹೇಳೋದು ಅದನ್ನೇ. ಕಡಿಮೆ ಅಂದರೆ ನೀನು ಒಂಬತ್ತು ಸಾವಿರ ಹೆಜ್ಜೆ ಹಾಕ್ದಾಗ್ಲೇ ದೇಹದಲ್ಲಿರೋ ನರನಾಡಿಗಳೆಲ್ಲ ರಕ್ತ ಸಂಚಾರ ಆದರೆ ನೀನು ಯಾವ ಕಾಯಿಲೆನೂ ಇರಲ್ಲ. ನೀನು ಕುಂತು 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 ಒಂದೇ ಕಡೆ ಇದ್ಬಿಟ್ರೆ ನಿನಗೆ ಬರಬಾರ್ದು ಕಾಯಿಲೆ ಬರುತ್ತೆ.
ಕರೆಕ್ಟ್ ಆಗ್ರಿ. ನಿಂತ ನೀರು ಯಾವಾಗಲೂ ವಾಸನೆ ಬರುತ್ತೆ.
ಹಾಂ, ಆಮೇಲೆ ಎಲ್ಲರನ್ನೂ ಪ್ರೀತಿಯಿಂದ ಮಾತಾಡಿಸು, ಗೊತ್ತಾಯ್ತಾ? ಅವರಲ್ಲಿ ಹಂಚ್ಕೋ.
ಕರೆಕ್ಟ್.
ಅದನ್ನೇ ಮ ಇವರು ಗುಂಡಪ್ಪನವ್ರು ಹೇಳೋದು, ಕಗ್ಗ.
ಹ್ಮ್
ಕಗ್ಗ ನನ್ನ ದೃಷ್ಟಿಯೊಳಗೆ ಮಹಾನ್ ಕಾವ್ಯ. ಅವ್ರು ಹೇಳ್ತಾರೆ, ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳಡಿ ವಿಧಿಯ ಮಳೆ ಸುರಿ, ಬೆಲ್ಲ ಸಕ್ಕರೆಯಾಗು ದೂನರಿ ದೀನ ದುರ್ಬಲರಿಗೆ, ಜೇನು ಅಲ್ಲ ಜೇನು ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು ನೀ ಎಲ್ಲರೊಳಗೊಂದಾಗು ಮಂಕುತಿಮ್ಮ.
ಒಪ್ತೀನಿ ನಾನು. ಮಲ್ಲಿಗೆಯ ಕಲ್ಲಾಗು ಎಲ್ಲರೊಳಗೊಂದು ಹಾ ಎಲ್ಲರೊಳಗೊಂದಾಗು ಮಂಕುತಿಮ್ಮ.
ಅಲ್ವಾ ಸರ್? ಅಷ್ಟೇ ಜೀವನ. ನಾವು ಎಲ್ಲರ ಜೊತೆ ಬೆರ್ತು ಬಾಳಬೇಕು, ಗೊತ್ತಾಯ್ತಾ? ಒಂದು ಸಾಯಂಕಾಲ ಆಯಿತು ಅಂತಂತಂದರೆ ಜಾತಿ ಮತ ಭೇದ ಇರಲಿಲ್ಲ ಸರ್ ಹಳ್ಳಿಗಳಲ್ಲಿ. ಒಂದು ಕೋಲಾಟ ಆಡೋರು, ಒಂದು ನಾಟಕ ಆಡೋರು, ಸಂಭ್ರಮಿಸೋರು, ಬದುಕನ್ನು ಆನಂದ ಅನುಭವಿಸೋರು ಸರ್. ಅರ್ಥ ಆಯ್ತಾ? ಆನಂದಕ್ಕೆಲ್ಲೂ ಹುಡಿಕೊಂಡು ಹೋಗ್ಬೇಕಾಗಿಲ್ಲ, ನಿನ್ನಲ್ಲೇ ಇರುತ್ತೆ, ನೀನು ಅದು ತೆರ್ಕೋಬೇಕು ಅಷ್ಟೇ.